ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಕನಕ ಕಾವ್ಯ ದೀವಿಗೆ ಅಂತಕ್ಕಂಥ 3 ದಿನ ನಡೀತಾ ಇದೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಬರಲ್ಲ ಅಂತಂದ್ರೂ ರೇವಣ್ಣ ಬಿಡ್ತಿರ್ಲಿಲ್ಲ. ಮನೆಗೆ ಬಂದ್ಬಿಟ್ಟಿದ್ರು ಬರಲೇಬೇಕು ಅಂತೇಳಿ. ಇಲ್ಲಪ್ಪ, ನಾನು ಬರ್ತೀನಿ, ಕಾಡಬೇಡ ಅಂತೇಳಿ ನಾನು ಬಂದಿದ್ದೇನೆ. ಬಂದು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ, ಉದ್ಘಾಟನೆ ಮಾಡಿದ್ದೇನೆ. 3 ದಿನಗಳ ಕಾಲ ಕಾವ್ಯ, ನಾಟಕ, ಸಂಗೀತ, ಚಿತ್ರಕಲೆ, ನೃತ್ಯ ರೂಪಕ, ವಿಚಾರ ಇವುಗಳ ಬಗ್ಗೆ ಈ 3 ದಿನಗಳ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಬಹಳ ಮುಖ್ಯವಾಗಿ ಕನಕದಾಸರು ಪರಿಚಯ ಆಗಬೇಕು. 16ನೇ ಶತಮಾನದಲ್ಲಿ ಕನಕದಾಸರು ಹುಟ್ಟಿದ್ರು. ಅವರು ಒಬ್ಬ ಪಾಳೆಗಾರರಾಗಿ ಹುಟ್ಟಿದ್ರು. ಪಾಳೆಗಾರರು, ತಂದೆ ಪಾಳೆಗಾರರು, ಇವರು ಪಾಳೆಗಾರರು. ಇವರು ಆಮೇಲೆ ಸಂತರಾಗ್ತಾರೆ. ಇವರನ್ನ ಹೆಚ್ಚಾಗಿ ಕನಕದಾಸರು ತಂಬೂರಿ ಹಿಡ್ಕೊಂಡು ದೇಶನೆಲ್ಲ ಸುತ್ತಾರಲ್ಲ, ಅದಕ್ಕೆ ಅವರು ಕೀರ್ತನೆಗಳನ್ನೆಲ್ಲ ಆಡ್ತಾರಲ್ಲ, ಅದಕ್ಕೆ ಅವ್ರಿಗೆ ಹೆಚ್ಚಾಗಿ ಭಕ್ತರು ಅಂತಲೇ ಕರೀತಾರೆ. ಅವರು ಭಕ್ತ ನಿಜ, ಬರೀ ಭಕ್ತರು ಅಷ್ಟೇ ಅಲ್ಲ, ಅವರು ಕವಿಗಳಾಗಿದ್ದಂಥವ್ರು, ಮತ್ತೆ ದಾರ್ಶನಿಕರಾಗಿದ್ದಂಥವರು, ಸಮಾಜ ಸುಧಾರಕರಾಗಿದ್ದಂಥವರು, ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಒಬ್ಬ ಮಾನವತಾವಾದಿ, ಸಮಾಜದಲ್ಲಿ ಬದಲಾವಣೆಯನ್ನು ಬಯಸಿದಂಥವ್ರು.
ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ, ಅನೇಕ ಧರ್ಮಗಳಿದ್ದಾವೆ. ಇದನ್ನೆಲ್ಲ ನೋಡಿ ಸಮಾಜ ಬದಲಾವಣೆ ಆಗಬೇಕು ಅಂತೇಳಿ ಬಯಸಿದ್ರು. ಅದರ ವಿರುದ್ಧ ಬಂಡಾಯವನ್ನು ಹೂಡ್ತಾರೆ. ಅದಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸರು, ನಾರಾಯಣ ಗುರು ಇವರೆಲ್ಲರೂ ಕೂಡ ವ್ಯವಸ್ಥೆಯ ವಿರುದ್ಧವಾಗಿ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸು ಕಂಡಿದ್ದಂಥವ್ರು. ಜಾತಿ ವ್ಯವಸ್ಥೆ ಹೋಗ್ಬೇಕು, ವರ್ಗ ವ್ಯವಸ್ಥೆ ಹೋಗ್ಬೇಕು. ಅದಕ್ಕೆ ನೀವು ನೋಡಿ, ಬಸವಣ್ಣವರು ಅವರ ತತ್ವ ಆದರ್ಶಗಳು ಏನಿದ್ದೋ ಅದೇ ರೀತಿಯಲ್ಲಿ ಕನಕದಾಸರಲ್ಲೂ ಕೂಡ ತತ್ವ ಆದರ್ಶಗಳನ್ನು ನಾವು ಕಾಣಲಿಕ್ಕೆ ನೋಡ್ತೇವೆ. ಕನಕದಾಸರು ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಹೇಳ್ತಾರೆ. ಆದರೆ ಬಸವಣ್ಣವರು ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇದು ಸುಮಾರು 850 ವರ್ಷಗಳ ಹಿಂದೆ ಹೇಳಿದಂಥ ಮಾತು ಬಸವಣ್ಣವರು. ಇವನಾರವ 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 ಅಂತೇಳಿ. ಆದರೆ ಇವ ನಮ್ಮವ ನಮ್ಮವ ಅಂತ ಬರಲೇ ಇಲ್ಲ. ವಚನ ಹೇಳೋದು ಹೇಳ್ತಲೇ ಹೇಳ್ತಾ ಇರ್ತಾರೆ, ಇವನಾರವ ಇವನಾರವ ಇವನಾರವ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಈಗಲೂ ಇವನಾರವ ಅಂತ ಹೇಳ್ತಾರೆ ಹೊರತು ಇವ ನಮ್ಮವ ಅಂತ ಹೇಳೋದೇ ಇಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಜಾತಿ ವ್ಯವಸ್ಥೆ ಗಟ್ಟಿಯಾಗಿ ಉಳಿದ್ಬಿಟ್ಟಿದೆ, ಗಟ್ಟಿಯಾಗಿ ಬೇರ್ ಬಿಟ್ಬಿಟ್ಟಿದೆ. ಈ ಬೇರ್ ಬಿಡ್ಲಿಕ್ಕೆ, ಇದನ್ನ ಹೆಮ್ಮರವಾಗಿ ಬೆಳೀಲಿಕ್ಕೆ ಪಟ್ಟಭದ್ರ ಹಿತಾಸಕ್ತರಿದಾರಲ್ಲ, ಅವರು ಇನ್ನೂ ನೀರೆರಿತಾ ಇದ್ದಾರೆ. ಪಟ್ಟಭದ್ರ ಹಿತಾಸಕ್ತರು ಕೂಡ ಇವತ್ತಿಗೂ ಇದ್ದಾರೆ, ಹಿಂದೆನೂ ಇದ್ರು, ಮುಂದೆನೂ ಇರ್ತಾರೆ. ಅದಕ್ಕೆ ನಾವು ಜಾಗೃತರಾಗಬೇಕಾಗ್ತದೆ. ಅದಕ್ಕೆ ಮೊನ್ನೆ ನಾನು ಈ ರೇವಣ್ಣ ಓದಿದಂಥ ಸೈನ್ಸ್ ಕಾಲೇಜ್ಗೆ ಹೋಗಿದ್ದೆ. KM Nagaraj ಅಲ್ಲೇ ಓದಿದ್ದ.
ಆರ್ಟ್ಸ್ ಕಾಲೇಜಿನಲ್ಲಿ, ನ್ಯಾಷನಲ್ ಕಾಲೇಜಿನಲ್ಲಿ, KM ನಗರದಲ್ಲಿ. ಇವರು ರೇವಣ್ಣ ಓದಿದ್ದಲ್ಲ ಕಾಲೇಜ್ಗೆ ಹೋಗಿದ್ದೆ ನಾನು. ಅಲ್ಲಿ ವಿದ್ಯಾರ್ಥಿಗಳಿದ್ದರಲ್ಲ, ಅವ್ರಿಗೆಲ್ಲ ಹೇಳ್ತಾ ಇದ್ದೆ, ನೀವೆಲ್ಲ ಸೈನ್ಸ್ ಓದ್ತಕ್ಕಂಥ ವಿದ್ಯಾರ್ಥಿಗಳು, ವೈಜ್ಞಾನಿಕ ಮನೋಭಾವ ಬೆಳಿಬೇಕು. ಸೈನ್ಸ್ ಓದಿದ ಮೇಲೆ ವೈಜ್ಞಾನಿಕ ಮನೋಭಾವ ಬೆಳಿಬೇಕು, ವೈಚಾರಿಕ ಮನೋಭಾವ ಬೆಳಿಬೇಕು. ಇದು ಸೈನ್ಸ್ ಓದೋದು ಏನು ಪ್ರಯೋಜನ? ವೈಜ್ಞಾನಿಕ ಮನೋಭಾವ ಇಲ್ಲದೆ ಹೋದರೆ, ವೈಚಾರಿಕತೆ ಬೆಳೀದೇ ಹೋದರೆ ಸೈನ್ಸ್ ಓದಿ ಏನು ಪ್ರಯೋಜನ? ಅದನ್ನ ಹೇಳ್ತಾ ಇದ್ದೆ ವಿದ್ಯಾರ್ಥಿಗಳಿಗೆ. ನೋಡಿ, ನೀವು ಎಲ್ಲ ವಿದ್ಯಾರ್ಥಿಗಳು ಕೂಡ ನೀವು ಇಲ್ಲಿ ಸೈನ್ಸ್ ಓದಿದ ಮೇಲೆ ಡಿಗ್ರಿ ಓದಿರಿ ಅಥವಾ ಸ್ನಾತಕೋತ್ತರ ಪದವಿ ಪಡ್ಕೊಳ್ಳಿ, ಅದಕ್ಕಿಂತ ದೊಡ್ಡ ಪದವಿ ಪಡ್ಕೊಳ್ಳಿ, ಡಾಕ್ಟರೇಟ್ ಮಾಡ್ಕೊಳ್ಳಿ. ಆದರೆ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ವೈಚಾರಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಕನಿಷ್ಠ ಪಕ್ಷ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಮೂಢನಂಬಿಕೆಗಳು, ಮೌಢ್ಯಗಳು, ಕಂದಾಚಾರಗಳಿದ್ದಾವಲ್ಲ, ಅವನ್ನಾರು ತ್ಯಜಿಸ್ತಕ್ಕಂಥದ್ದು ಇರ್ಬೇಕಲ್ಲ. ಇವು ಸರಿ ಇಲ್ಲ ಅಂತ ಹೇಳ್ಬೇಕಲ್ಲ. ಬಸವಣ್ಣ ಹೇಳಿದ್ರು, ಕನಕದಾಸರು ಹೇಳಿದ್ರು, ಅದನ್ನ ನೀವು ಪಾಲನೆ ಮಾಡಬೇಕಲ್ಲ. ಇಲ್ಲದ್ರೆ ವಿಜ್ಞಾನ ಓದಿದ್ರೆ ಏನ್ ಪ್ರಯೋಜನ? ನಾನು BSc degree ತಗೊಂಡಿದ್ದೀನಿ ಅಂತ ಅನ್ನೋದಷ್ಟೇ. ಈಗ ವಿಜ್ಞಾನ ಓದ್ದವರು, ಡಾಕ್ಟ್ರು, ಇಂಜಿನಿಯರ್ಗಳಾಗಿರತಕ್ಕಂಥವ್ರು, ವಿಜ್ಞಾನಿಗಳಾಗಿರ್ತಕ್ಕಂಥವ್ರು, ಅವರು ನೀನ್ ಯಾಕಪ್ಪ ಹಿಂಗೆ ಬಟ್ಟೆ ಇಲ್ಲ, ನಿನಗೆ ಯಾಕೆ?